ನಮಸ್ಕಾರ, Hero ಸೆ ಮುಲಾಕಾತ್ ವಿಶೇಷ ಸಂಚಿಕೆಗೆ ಸ್ವಾಗತ. Powered by Network 18. ಪ್ರತಿ ಸಂಚಿಕೆಯಲ್ಲೂ ಸಾಮಾನ್ಯ ಜನರಿಗೆ ತಿಳಿಯುವಂತಹ ಎಕ್ಸ್ಟ್ರಾಡಿನರಿ ಫಿನಾನ್ಷಿಯಲ್ ಕಥೆಗಳನ್ನ ನಿಮ್ಮ ಮುಂದೆ ತರ್ತಿದ್ದೀವಿ.
ನಾನು ನನ್ನ 20 ವರ್ಷದ ಜರ್ನಿ ಹಿಂಭಾಗಕ್ಕೆ ಹೋದರೆ ನನಗೆ ಆವಾಗ ಮ್ಯೂಚುವಲ್ ಫಂಡ್ಸ್ ಬಗ್ಗೆ ಏನೂ ಗೊತ್ತಿರಲಿಲ್ಲ. ಆವಾಗ ನಮ್ಮ ಸ್ನೇಹಿತರ ತಂದೆ ಅದನ್ನು ನನಗೆ ತಿಳಿಸ್ಕೊಟ್ರು, ಮ್ಯೂಚುವಲ್ ಫಂಡ್ಸ್ ಅಂದರೆ ಏನು ಅಂತ. ಅದರ ಪ್ರೋತ್ಸಾಹ ಮಾಡಿದ್ರು. ನಾನು ಅದರಲ್ಲಿ ಹೂಡಿಕೆ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದೆ. ಅದರಲ್ಲಿ ಹೂಡಿಕೆ ಮಾಡಿ ನನಗೆ ಭಾಳಷ್ಟು ಲಾಭಗಳು ಬಂತು.
ಸೊ ಅವರಿಗೆ ಒಂದಷ್ಟು ಸಜೆಷನ್ಸ್ ಕೊಡ್ತೀನಿ.
ಸೊ ಇದೆಲ್ಲನೂ ನೋಡಿದಾಗ ನನಗೇನು ಅನ್ನಿಸ್ತು ಅಂತ, ಇನ್ನು ಮ್ಯೂಚುವಲ್ ಫಂಡ್ಸಲ್ಲಿ ನಾನು ಜಾಸ್ತಿ ಇನ್ವೆಸ್ಟ್ ಮಾಡಬೇಕು ಅನ್ನಿಸ್ತು. ಇನ್ವೆಸ್ಟ್ ಮಾಡಿದಾಗ ಏನಾಗುತ್ತೆ ಅಂದರೆ ಆ ಲಾಭ ಇನ್ಕ್ರೀಸ್ I mean ಲಾಭ ಆಗ್ತಾನೆ ಇರುತ್ತಲ್ವ.
ಮ್ಯೂಚುವಲ್ ಫಂಡ್ ಹೂಡಿಕೆಗಳು ಮಾರುಕಟ್ಟೆಯ ಅಪಾಯಗಳಿಗೆ ಅಧೀನವಾಗಿವೆ. ಸ್ಕೀಮ್ ಸಂಬಂಧಿತ ಎಲ್ಲ ದಸ್ತಾವೇಜುಗಳನ್ನು ಗಮನವಿಟ್ಟು ಓದ್ಕೊಳ್ಳಿ.
ಮ್ಯೂಚುವಲ್ ಫಂಡ್ ಸರಿ ಇದೆ ಪ್ರಸ್ತುತಪಡಿಸುತ್ತಿದೆ ಹೂಡಿಕೆಗೆ ಸರಿಯಾದ ಹೆಜ್ಜೆ. News18 ನೆಟ್ವರ್ಕ್ ಇವರ ಸಹಯೋಗದೊಂದಿಗೆ.